ಇತ್ತೀಚೆಗೆ ಏನಾಗಿದೆ ಅಂದರೆ, ಫಿಲಮ್ ಇಂಡಸ್ಟ್ರಿಯವರು ಫಿಲಮ್ 4 ದಿವಸ ಥಿಯೇಟ್ರಲ್ಲಿ ಓಡ್ತೈತೆ ಇಲ್ಲ, ಹೊಟ್ಟೆ ಪಾಡಕ್ಕೆ ಕೆಲವರು ಕಿಡಿಗೇಡಿ ನನ್ನ ಮಕ್ಕಳು ಹೀರೋಗಳಾಗಿರ್ಬೋದು, ಹೀರೋನಾಗಿರ್ಬೋದು, ಕರ್ನಾಟಕದ ಹಿತಾಸಕ್ತಿ ಕಾಪಾಡೋದ್ರಲ್ಲಿ ಅವ್ರಿಗೆ ಯೋಗ್ಯತೆ ಕೂಡ ಇಲ್ಲ. ಏನು ತಮ್ಮ ಫಿಲಮ್ ನೋಡಿ ಒಂದು ಏನು ಫ್ಯಾನ್ ಬೇಸ್ ಉಪಯೋಗಿಸ್ಕೊಂಡಿರ್ತಾರೋ ಅವ್ರನ್ನೆಲ್ಲ ಇವರು ಅವ್ರ ಫಿಲಮ್ ನೋಡಿ ಅವ್ರನ್ನ ಮ್ಯಾಲಕ್ಕಿಟ್ರೆ, ಇದೇ ಈ ಫಿಲಮ್ ಹೀರೋಗಳು ಹೀರೋಯಿನ್ ಕೆಲವ್ರು ಏನು ಮಾಡ್ತಾರಂದರೆ, ನಾಚಿಕೆ ಮಾನ ಮರ್ಯಾದೆ ಇಂಥ ಬಾಳ್ ಬರ್ತಾರಂದರೆ 10,000 20,000 ತೊಗೊಂಡು ಬೆಟ್ಟಿಂಗ್ ಆ್ಯಪ್ಗಳಿಗೆ ಪ್ರಮೋಷನ್ ಮಾಡ್ತಿದ್ದಾರೆ. ಅವ್ನು ಯಾರೋ ಡಾರ್ಲಿಂಗ್ ಕೃಷ್ಣ, ನಾಚಿಕೆ ಆಗಲ್ವೇನೋ ನಿನಗೆ?
ಹೊಟ್ಟೆಗೆ ಅನ್ನ ತಿಂತೀವಿ.
ಅತ್ತ ಅಟ್ಟ ಹೊಟ್ಟೆಗೆ ಏನು ಅನ್ನ ತಿಂಚೆ ಏನು ತಿಂಚ ನೀನು? ಬೆಟ್ಟಿಂಗ್ ಆ್ಯಪ್ಗಳಿಗೆ ಪ್ರಮೋಷನ್ ಮಾಡ್ತಾಯಿದೀವ, ನಾಚಿಕೆ ಮಾನ ಮರ್ಯಾದೆ ಏನೋ ಇದೆಯೇನೋ ನಿಮಗೆ? ಸಮಾಜದ ಕಳ್ಕಳಿ ಏನೋ ಇದೆಯಾ ನಿಮಗೆ?
ಒಳ್ಳೆ ಕನ್ನಡ ಚಿತ್ರರಂಗ
ಒಳ್ಳೆ ಕನ್ನಡ ಚಿತ್ರ ಕೊಡೋಕ್ಕೆ ನಿಮಗೆ ಯೋಗ್ಯತೆಗಳಿಲ್ಲ, ನೀನು ನಿನ್ ಫಿಲಮ್ ಮಾಡೋಕ್ಕೆ ನಿನಗೆ ತಾಕತ್ತಿಲ್ಲ.
ಸಮಾಜ
ಯಾವನ ಸಮಾಜ ಹದ್ಗೆಟ್ಸೋಂಥದಕ್ಕೆ ಯಾರು 10,000 20,000 ಕೊಡ್ತಾರೆ, ಪ್ರಮೋಷನ್ ಮಾಡ್ತಾ ಇದೀವ, ನಿಮ್ಗೆ ನಾಚಿಕೆ ಮಾನ ಮಾಡೋದು ಏನಿಲ್ವಾ?
ರಮ್ಯ
ಕೆಲವರು ಆ ರೀಲ್ಸಲ್ಲಿ ಫಾಲೋವರ್ಸ್ ಇರ್ತಾರೆ, ಅವರು ಅಷ್ಟೇ 5,000 10,000 ಕೊಟ್ಟರೆ ಸಾಕು ಮಾನಗೆಟ್ಟವರು. ತಿನ್ನಕ್ಕೆ ಅನ್ನ ಇಲ್ಲ ಅಂದರೆ ದುಡ್ಕೊಂಡು ತಿನ್ರಿ, ಇಲ್ಲ ಭಿಕ್ಷೆ ಬೇಡ್ಕೊಂಡು ತಿನ್ರಿ. ಜನಗಳ ಮೇಲೆ ಬೆಟ್ಟಿಂಗ್ ಆ್ಯಪ್ಗಳು ಉಪಯೋಗಿಸೋಕ್ಕೋಸ್ಕರ ಇಂಥ ಕೆಲಸ ಮಾಡ್ತೀವಲ್ಲ, ಮಾನ ಮರ್ಯಾದೆ ನಿಮ್ಗೇನು ಇಲ್ವಾ? ಕೇಳ್ರೋ, ನಿಮ್ಗೆ ಏನಾದ್ರು ಭಿಕ್ಷೆ ಹಾಕ್ಬೇಕಂದ್ರೆ ಹಾಕ್ತೀವಿ, ಫೋನ್ ಪೇದ ಹಾಕ್ರೋ. ಮಾನಿಗೆಟ್ ನನ್ನ ಮಕ್ಕಳ, ದುಡ್ಡು ತಿನ್ನಕ್ಕೆ ಯೋಗ್ಯತೆ ಇಲ್ಲ ನಿಮಗೆ, ಬೆಟ್ಟಿಂಗ್ ಆ್ಯಪ್ಗಳಿಗೆ ಪ್ರಮೋಷನ್ ಮಾಡ್ತೀವ.
ಇಲ್ಲ ಟವಲ್ ಹಾಕಿ ವಿಧಾನಸೌಧ ಸುತ್ತ ಟವಲ್ ಹಾಕಿ
ಕಿಚ್ಚಿತ್ತು ಈ ನಾಡಿಂದ ಏನೋ ನಿಮಗೆ ಕಾಳಜಿ ಇದೆಯಾ? ಯಾರೇ ಆಗಲಿ, ಹೀರೋ ಆಗಲಿ ಹೀರೋನ್ ಆಗಲಿ, ಚಿತ್ರಕ್ಕಷ್ಟೇ ನೀವು, ರಾಜ್ಯಕ್ಕಲ್ಲ. ಕರ್ನಾಟಕ ರಾಜ್ಯ ಅಂದರೆ ತಂದೆ ಆದಂಥ ಸಿದ್ಧಾಂತಗಳಿದೆ, ಅದಕ್ಕೆ ತಗ್ಗಿ ಬಗ್ಗಿ ನಡೆಯಂಗಿದ್ರೆ ಈ ಮಾಡಿರಿ, ಇಲ್ಲ ಮಾಡಕ್ಕೆ ಹೋಗ್ಬೇಡಿ.
ಹೊಸ
ಇದೇ ರೀತಿ ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡಿದ್ರೆ ಮನೆಗಳು ನುಗ್ತೀವಿ, ಮುತ್ತಿಗೆ ಹಾಕ್ತೀವಿ, ಮಸಿ ಬಳಿತೀವಿ.
ಮಸಿ ಬಳಿತೀವಿ.
ನಿಮ್ಮ ಏನು ಚಿತ್ರ ತಂಡ ಏನು ನೀವೆಲ್ಲ ಕಾರ್ಯಕ್ರಮಗಳು ಮಾಡ್ತೀವಿ, ಅದಕ್ಕೆ ಬಂದು ಮುತ್ತಿಗೆ ಹಾಕ್ಬೇಕಾಗತ್ತೆ. ನೇರವಾಗಿ ಹೇಳ್ತಾ ಇದ್ದೀನಿ, ಫಿಲಮ್ ಇಂಡಸ್ಟ್ರಿ ಚೇಂಬರ್ ಅವರು ಏನು ಮಾಡ್ತಾ ಇದೀವ? ಕಳೆ ಪುಡಿ ತಿಂತಾ ಇದೀವೇನ್ರಿ? ಏ ಸುರೇಶ್ ಅವರೇ, ನೀವು ಫಿಲಮ್ ಚೇಂಬರ್ಗೆ ಅಧ್ಯಕ್ಷ ಆಗ್ಬಿಟ್ಟು ಏನ್ರಿ ಮಾಡ್ತಾ ಇದೀವ ನೀವು? ಬೆಟ್ಟಿಂಗ್ ಆ್ಯಪ್ ಪ್ರಮೋಷನ್ ಮಾಡ್ತಾ ಇದೀವಲ್ಲ, ನಿಮ್ಗೇನು ಕಿಂಚಿತ್ತು ಕರ್ನಾಟಕದಲ್ಲಿ ನಡೆಯುವಂಥ ಇದುಗಳಿಗೆ ಸನ್ನಿವೇಶಗಳಿಗೆ ನಿಮ್ಗೆ ಗೊತ್ತಾಗಲ್ವೇನ್ರಿ?
ಕಲಾವಿದರ ಮೇಲೆ ನಿಯಂತ್ರಣ ಇಲ್ಲ, ಕಲಾವಿದರ ನಿಯಂತ್ರಣ ಇಲ್ಲ,
ಕಲಾವಿದ್ರು 5,000 10,000 ರೂಪಾಯಿಗೆ ಇಂಥ ದಂಧೆಗಳಿಗೆ ಇಲ್ದವ್ರಲ್ಲ, ಏನು ಕಡಿವಾಣ ಹಾಕಿದೀವ ಫಿಲಮ್ ಚೇಂಬರ್ ಅವ್ರು ನೀವು? ರೇ ಸುರೇಶ್ ಅವರೇ, ಸ್ವಲ್ಪ ತಿಳುವಳಿಕೆ ಗೆದ್ಬಿಟ್ಟು ಸುಮ್ಮನೆ ಕುಂತ್ಕೊಳೋದಲ್ಲ.
ಮಾನದಂಡ
ಎಲ್ಲ ಸ್ಟಾರ್ ಹೋಟೆಲ್ ಮೀಟಿಂಗ್ ಮಾಡೋದು, ಫಿಲಮ್ ಚೇಂಬರ್ ಮೀಟಿಂಗ್ ಮಾಡೋದಲ್ಲ. ಸಾಯ್ತವ್ರೆ ಬಡಬಗ್ರು ಎಲ್ಲ, ನೀವು ಫಿಲಮ್ ಚೇಂಬರಲ್ಲಿ ಇರೋಂಥದ್ರಿಂದನೇ ಆಗ್ತಾ ಇರೋದಿವಲ್ಲ. ನಿಲ್ಸ್ರಿ, ಒಂದು ಪ್ರಕಟಣೆ ಮಾಡ್ರಿ, ಒಂದು ನೋಟಿಸ್ ಕೊಡ್ರಿ, ಯಾರು ಮಾಡ್ತಾರ ಅವರು ಬೆಟ್ಟಿಂಗ್ ಆ್ಯಪ್ಗಳು. ಸುರೇಶ್ ಅವರೇ, ಏನು ಮಾಡ್ತಾ ಇದೀವ ಫಿಲಮ್ ಚೇಂಬರ್ ಅವ್ರು ನೀವು?
ಅಂತ ಅಂತ ಕಲಾವಿದರು ಉಚ್ಚಾಟನೆ ಮಾಡ್ರಿ,
ಅಂತನೆಲ್ಲ ತೆಗ್ದಾಕ್ರಿ. ಏನು ಅಂತಂದ್ರೆ ನಮ್ಗೆ ಕರ್ನಾಟಕ ಚಿತ್ರದ ಏನು ಬೆಳೆ ಅಂತದೇನಿಲ್ಲ, ಅವ್ರನ್ನ ತೆಗ್ದಾಕ್ರಿ.
ಉಚ್ಚಾಟನೆ ಮಾಡ್ರಿ,
ಸುರೇಶ್ ಅವ್ರು ನೇರವಾಗಿ ಹೇಳ್ತೀನಿ, ಇಲ್ಲಾಂದ್ರೆ ನಾವು ಈ ರೀತಿ ನಡ್ಕೊಂಬರೆ ಫಿಲಮ್ ಚೇಂಬರ್ ಮುಂದೆ ಹೋರಾಟ ಮಾಡಬೇಕಾಗತ್ತೆ.
ಮುತ್ತಿಗೆ ಹಾಕಿ.
ನೇರವಾಗಿ ಹೇಳ್ತೀನಿ ಸುರೇಶ್ ಅವ್ರಿಗೆ, ಫಿಲಮ್ ಚೇಂಬರ್ ಅಧ್ಯಕ್ಷ ಅಂದರೆ ಹೆಂಗೆ ನಡ್ಕೊಬೇಕಂತ ಮಾಡಿ ಅವ್ರಿಗೆ ಕಟ್ಟುನಿಟ್ಟ ನಿರ್ಬಂಧಗಳು ಹೇಳಬೇಕು. ಇಲ್ಲಾಂದರೆ ನಿಮ್ಮ ಆಫೀಸ್ ಹತ್ರ ಬಂದು ಹೋರಾಟ ಮಾಡ್ತೀವಿ, ಬಿಸಿ ಮುಟ್ಸ್ಬೇಕಾಗತ್ತೆ. ತಿಳುವಳಿಕೆಯಿಂದ ನೀವು ಅವ್ರಿಗೆ ಹೇಳಿ ಒಂದು ಹದ್ದು ಬಸ್ಸಿಗೆ ಬನ್ನಿ.
ಇದು ನಮ್ಮ ಎಚ್ಚರಿಕೆ, ಇದು ನಮ್ಮ ಎಚ್ಚರಿಕೆ.
ಸರ್ಕಾರ ಇದರಿಂದ ಏನೇನು ಬರಬೇಕು ಸವಲತ್ತು ಸಂಪನ್ಮೂಲ ಬರ್ತಿದೆ, ಆರ್ಥಿಕವಾಗಿ ಸರ್ಕಾರ ಕೊಡ್ತಾರೆ, ಬರ್ತಾವ್ರೆ.
ಕಣ್ಮುಚ್ಚಿ.
ಆದರೆ ಇದು ಸರ್ಕಾರಕ್ಕೆ ಎಷ್ಟು ದುಡ್ಡು ಮುಖ್ಯನೋ, ಆಮೇಲೆ ಅದಕ್ಕೆ ಕರ್ನಾಟಕದಲ್ಲಿರೋ ಜನಗಳು ಅವ್ರ ಹಿತ ಕಾಪಾಡೋಂಥ ಕೆಲಸ ಸರ್ಕಾರದ ಇರುತ್ತೆ. ಅದಕ್ಕಾಗಿ ಪ್ರಾಮಾಣಿಕವಾಗಿ ಸರ್ಕಾರ ಕೆಲಸ ಮಾಡಬೇಕು. ದುಡ್ಡು ಬರುತ್ತೆ ಅಂದರೆ ಇಲ್ಲಿ ಸಾವು ನೋವುಗಳಿಗೆ ಯಾರು ಹೊಣೆ? ಇಲ್ಲಿ ಆಗ್ತಾರೋ ಅನಾಹುತಗಳಿಗೆ ಯಾರು ಹೊಣೆ? ಅದರಿಂದ ಸರ್ಕಾರ ಎಚ್ಚೆತ್ಕೊಂಡು ಇದನ್ನು ಬೆಟ್ಟಿಂಗ್ ಆ್ಯಪ್ಗಳು ನಿಷೇಧ ಮಾಡಿದ್ರೆ ಎಲ್ಲರೂ ಸುಖವಾಗಿ ಯುವಕರು ಬಾಳಕ್ಕೆ, ಜೀವನ ಮಾಡೋಕ್ಕೆ ಆಗುತ್ತೆ ಅನ್ನೋದು ಈ ಮೂಲಕ ಹೇಳ್ತಾ ಇದ್ದೀವಿ ಸರ್. ಇವಾಗ ಏನಾಗಿದೆ ಅಂದರೆ, ಕೆಲಸ ಕಾರ್ಯ ಎಲ್ಲ ಇದ್ದಾರೆ ಕೆಲವರೆಲ್ಲ, ಹೀರೋ ಹೀರೋಯಿನ್ಗಳು ಶೆಡ್ ಆಗೋರೆ, ಮೂಲೆಗೆ ಸೇರ್ಕೊಂಡವ್ರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ಸುಮಾರು 5,000 10,000 ರೂಪಾಯಿ ಕೊಡ್ತೀನಿ ಅಂದ್ಬಿಟ್ಟು ಬೊಗಳೆ ಬಿಟ್ಕೊಂಡು ಬೆಟ್ಟಿಂಗ್ ಆ್ಯಪ್ಗಳ ಮೇಲೆ ಪ್ರಮೋಷನ್ ಮಾಡಿಕೊಂಡು ಹೊಟ್ಟೆ ಪಾಡು ಜೀವನ ಮಾಡ್ತಾರೆ. ನಾನು ಕೇಳೋದು ಕೆಲವು ಹೀರೋ ಹೀರೋಯಿನ್ಗಳಿಗೆ, ನಿಮಗೆ ಮಾನ ಮರ್ಯಾದೆ ಇದೆಯಾ? ಹೊಟ್ಟೆ ಪಾಡಿಗೆ ಏನಾದ್ರು ಬೇಕಂದ್ರೆ ಭಿಕ್ಷೆ ಎತ್ಕೊಂಡು ಜೀವನ ಮಾಡಿ, ಇನ್ನೊಬ್ರು ಮನೆ ಹಾಳು ಮಾಡಿ ಜೀವನ ಮಾಡೋಕೆ ಹೋಗ್ಬೇಡ ಅಂತ ನಾನು ನೇರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಸರ್ಕಾರಕ್ಕೆ ನಾವು ಈ ಕೂಡಲೇ ಏನು ಹೇಳ್ತೀವಿ ಅಂದರೆ, ಪ್ರತಿಯೊಂದು ಯುವಕರ ಮನಸ್ಸಲ್ಲಿ ಏನಿರೋದಂತೆ, ಏನು ಈ ಬೆಟ್ಟಿಂಗ್ ಆ್ಯಪ್ಗಳು ರಾಜ್ಯಾದ್ಯಂತ ವಿಸ್ತೀರ್ಣ ಆಗಿದೆ, ಇದು ದಯವಿಟ್ಟು ನಿಷೇಧ ಮಾಡಬೇಕು. ಬಡವರು ಮತ್ತು ಯುವಕರನ್ನ ಅವ್ರನ್ನ ಕಾಪಾಡಬೇಕು ಸರ್ಕಾರ. ಸವಲತ್ತು ಏನೇ ಬರ್ಬೋದು ಅವರಿಂದ, ಅದು ನಮಗೆ ಮುಖ್ಯ ಅಲ್ಲ. ಜನಗಳ ಹಿತ ಮುಖ್ಯ, ಕರ್ನಾಟಕದ ಹಿತ ಮುಖ್ಯ. ಆರ್ಥಿಕತೆ ಒಂದು ಭಾಗ ಅಂದರೆ ಇಲ್ಲಿ ಏನು ಬಡವ್ರ ಮೇಲೆ ಯುವಕರು ದಾರಿ ತಪ್ತಾರೋ ಅದು ಕೂಡ ಮುಖ್ಯ ಆಗುತ್ತೆ. ಅಂಥ ದುಡ್ಡು ಸರ್ಕಾರಕ್ಕೆ ಬೇಡ, ಅದನ್ನ ಬ್ಯಾನ್ ಮಾಡಬೇಕು. ಬೆಟ್ಟಿಂಗ್ ಆ್ಯಪ್ ಬ್ಯಾನ್ ಮಾಡಿ ಯುವಕರ ಪರವಾಗಿ ನಿಂತ್ಕೊಬೇಕು ಸರ್ಕಾರ ಅನ್ನೋದು ಈ ಮೂಲಕ ಎಚ್ಚೆತ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ ಸರ್.